ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಮತ್ತೆ ಬಂದು ನಿಮ್ಮ ಸುಬ್ಬಕ್ಕ. ಇಷ್ಟು ದಿನ ಆಗಿತ್ತು ನಾನು ಹೇಗೆ ವಿಡಿಯೋ ಮಾಡಲಿ, ಹೇಗೆ ನಿಮ್ಮ ಜೊತೆ ಮಾತಾಡಲಿ, ಹೇಗೆ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಲಿ ಅಂತ ಭಾಳ ಇದನ್ನು ಚಿಂತೆ ಮಾಡ್ತಾಯಿದ್ದೆ. ಚಿಂತೆ ಏನು ಅತ್ತು ಬಿಟ್ಟಿದ್ದೀನಿ ನಾನು. ಏನು ಈ ರೀತಿ ಆಯಿತು, ನಾನು ವಿಡಿಯೋ ಸ್ಟಾರ್ಟ್ ಮಾಡ್ದೆ ಒಂದು ತಿಂಗಳಲ್ಲೇ ಈ ರೀತಿ ಆಯ್ತಲ್ಲ ಅಂತ ಚಿಂತೆ ಮಾಡಿ ಊಟನೂ ಬಿಟ್ಟಿದ್ದೀನಿ, ಕೊರಗಿದ್ದೀನಿ ಕೂಡ. ಆದರೆ ಅದು ದೇವರು ಇದ್ದಾನೆ ಅನ್ನೋದಕ್ಕೆ ಇದೇ ಸತ್ಯ. ನೋಡಿ, ನಾನು ಇವತ್ತು ಮತ್ತೆ ಬಂದಿದ್ದೀನಿ ನಿಮಗೋಸ್ಕರ. ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಇದು ಹೀಗೆ ಇರಲಿ, ಯಾವತ್ತೂ ಈ ಚಾನಲ್ ಬಂದ್ ಆಗದೇ ಇರಲಿ, ಚಾನಲಲ್ಲ ಆ್ಯಪ್ ಬಂದ್ ಆಗದೇ ಇರಲಿ. ಯಾಕಂದರೆ ಈ ಆ್ಯಪ್ನ ಯಾಕೆ ಹಿಂಗೆ ಬಂದಾಯಿತು, ಏನಾಯಿತು ಅಂತ ಭಾಳ ಕಷ್ಟಪಟ್ಟಿದ್ದೀನಿ ನಾನು. ಅದನ್ನು ಹುಡ್ಕೋಕ್ಕೆ ಭಾಳ ಕಷ್ಟಪಟ್ಟೆ. ಆದರೂ ಈಗೆಲ್ಲ ಅದರಿಂದ ತಿಳಿತು, ಸ್ವಲ್ಪ ಅದರದ್ದು ಸರ್ವಿಸ್ ಇದಾಗಿ ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಅಂತ ಗೊತ್ತಾಯಿತು. ಆಮೇಲೆ ಅವರೆಲ್ಲ ಕ್ಲಿಯರ್ ಮಾಡಿಕೊಂಡು ನಾನು ನಿಮಗೆ ಇದನ್ನು ಹಾಕ್ತೀವಿ ಇಷ್ಟೇ ತಾರೀಕು ಅಂತ ಹೇಳಿದರು. ಬೆಳಗ್ಗೆಯಿಂದ ಟ್ರೈ ಮಾಡ್ತಾಯಿದ್ದೆ, ಆಗಿರಲಿಲ್ಲ. ಈಗ ಸಾಯಂಕಾಲ ಆಯಿತು. ಸೊ ಅದಕ್ಕೆ ನೈಟೇ ಕುಂತ್ಕೊಂಡು ವಿಡಿಯೋ ಮಾಡಿ ನಿಮಗೋಸ್ಕರ ಬಿಡ್ತಾಯಿದ್ದೀನಿ. ಹೀಗೆ ನಾನು ವಿಡಿಯೋ ನೋಡ್ತಾಯಿರಿ, ನನ್ನ ಕರುಳಿನ ಕುಡಿ ಸೀರಿಯಲ್ನ ಬೆಳೆಸಿ ಅಂತ ಹೇಳ್ತಾ ನಿಮಗೋಸ್ಕರ ರಾಧಾ ಹಾಗೂ ದೀಪಕ್ ಮತ್ತು ನಾನು ಸುಬ್ಬಕ್ಕ ಎಲ್ಲರೂ ಬಂದಿದ್ದೀವಿ. ಬನ್ನಿ. ಮತ್ತು ನಮ್ಮ ರೂಪ ರೂಪ ಅನ್ನೋಳು, ಅವಳು ಗುಣದಲ್ಲಿ ಒಳ್ಳೊಳ್ಳೆ ಇರ್ತಾಳೆ. ದುಡ್ಡಿನ ಅಹಂ ಇರುತ್ತೆ. ದುಡ್ಡಿನ ಅಹಮಿಂದ ಅವಳು ಸ್ವಲ್ಪ ಚೇಂಜ್ ಆಗಿರ್ತಾಳೆ ಅಷ್ಟೇ. ಇದು ಅವಳ ಪಾತ್ರಕ್ಕೆ ನಾವು ಕೊಟ್ಟಿರುವಂಥ ಕ್ಯಾರೆಕ್ಟರು ರೂಪ. ಅವಳ ಹೆಸರು ಬಂದು ರೂಪ. ಸೊ ಸೊಸೆನ ಎಷ್ಟು ಕಾಡ್ತಾಳೆ, ಹೇಗೆ ಇಟ್ಕೋತಾಳೆ, ಮುಂದೆ ಅವಳನ್ನ ಹೇಗೆ ನರಕ ತೋರಿಸ್ತಾಳೆ ಅನ್ನೋದು ಇದರಲ್ಲಿದೆ. ನೀವು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಬಂದ್ಲು ಸುಬ್ಬಕ್ಕ. ಬರ್ರಿ. ರಾಧಾನ ಕೂಡ ಹಾಕಿದಾಳಲ್ಲ ಅವ್ರ ಅತ್ತೆ ರೂಮಲ್ಲಿ, ಅದು ದೀಪಕ್ ಗೊತ್ತಾಗುತ್ತಾ ಅಥವಾ ಇಲ್ವಾ ಅಂತ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಸಬ್ಸ್ಕ್ರೈಬರ್ಗೆ ಏನು ಹೇಳಬೇಕು, ಪಾಪ ನನ್ನನ್ನು ಮರ್ತು ಬಿಡ್ತಾರ ಈ ಚಿಂತೆಯಲ್ಲೇ ನಾನು ಕೊರಗ್ತಾ ಇದ್ದೆ. ಇಷ್ಟೊಂದು ಜನ ನನಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಆದರೆ ನಾನು ಇವರು ಈಗ ಲೇಟ್ ಆಯ್ತಲ್ಲ ವಿಡಿಯೋ ಹಾಕೋಕ್ಕೆ ಮರ್ತು ಬಿಡ್ತಾರ, ಇದೇ ಕೊರಗು. ಊಟನೇ ಮಾಡಿರಲಿಲ್ಲ ನಾನು. ಇವತ್ತೇನು ಹಾಕಿದಾರಲ್ಲ, ಇಷ್ಟೊಂದು ಖುಷಿಯಾಗಿದೆ ನನಗೆ. ನಾಳೆ ಪಾಯಸ ಮಾಡಬೇಕು, ಅಷ್ಟೊಂದು ಖುಷಿಯಾಗಿದೆ. ಸರಿ ಬನ್ನಿ ನೋಡೋಣ ನಮ್ಮ ರಾಧನ್ನ ದೀಪಕ್ ಎಲ್ಲಿದ್ದಾಳೆ ಅಂತ ಕಂಡು ಹಿಡಿತಾನ ಅಂತ.
ರಾಧಾ ಎಲ್ಲಿ ಹೋದ್ಲು ಗೊತ್ತಾಗ್ತಾ ಇಲ್ವಲ್ಲ, ಏನು ಮಾಡೋದೀಗ? ಅಲ್ಲೇನೋ ಸಪ್ಪಳ ಆತಲ್ಲ, ಯಾರೋ ಇದ್ದಾರೆ ಅಲ್ಲಿ. ಅಮ್ಮ ಯಾಕೆ ಆ ರೀತಿ ಕದ ಹಾಕೊಂಡು ಓಡೋದ್ಲು? ಹಾಂ, ಇವರು ಹೋಗ್ತಾ ಇದ್ದಾರಲ್ಲ, ಯಾಕೆ? ಅಲ್ಲೇನಿದೆ ರೂಮಲ್ಲಿ? ಈ ರೀತಿ ಲಾಕ್ ಮಾಡಿ ಕೀಲಿ ಹಾಕ್ತಾ ಇದ್ದಾರಲ್ಲ, ಏನೋ ಇದೆ, ತಿಳ್ಕೊಬೇಕು ನಾನು.
ರೀ ಎಲ್ಲಿ ಹೋದ್ರಿ ರೀ? ಪ್ಲೀಸ್ ಬೇಗ ಬನ್ನಿರಿ. ಏನು ಮಾಡಲಿ ನಾನು? ನನ್ನ ಗಂಡ ಆಫೀಸ್ಗೆ ಹೋಗಿದ್ದಾರೆ, ಮನೆಗೆ ಬಂದರೋ ಇಲ್ವೋ? ನಮ್ಮ ಅತ್ತೆ ಏನು ಹೇಳಿದರು? ನನ್ನ ಹತ್ರ ಫೋನ್ ಇದ್ದಿದ್ರೆ ನನ್ನ ಫೋನಲ್ಲಾರು ಹಚ್ಚಿ ಮಾತಾಡ್ಬೋದಾಗಿತ್ತಾ? ಏನು ಮಾಡಿಬಿಟ್ರು ನನ್ನ ನಮ್ಮ ಅತ್ತೆ?
ಹ್ಞೂ, ಇದು ಯಾರೋ ಅಲ್ಲಿ ಕೊಯ್ ಕೊಯ್ ಮಾಡ್ದಂಗೆ ಕೇಳಿಸ್ತೈತಲ್ಲ, ಹೋಗಿ ನೋಡೇ ಬರ್ತೀನಿ ಇರು. ಈ ಕಡೆಯಿಂದ ಸೌಂಡ್ ಕೇಳಿಸ್ತಾ ಇದೆ ಅಲ್ವಾ? ಹ್ಞೂ ಸರಿ, ಈ ಕಡೆಯಿಂದನೇ ಹೋಗ್ತೀನಿ. ಆ ಕಡೆಯಿಂದ ಅಮ್ಮ ಇದ್ದಾಳೆ, ನೋಡೋಣ ಯಾರು ಏನು ಮಾಡ್ತಾ ಇದ್ದಾರೆ ಅಂತ. ರಾಧಾ, ರಾಧಾ, ನೀನು ಯಾಕೆ ಇಲ್ಲಿದ್ಯಾ? ಮತ್ತು ಅಮ್ಮ ಹೇಳಿದ್ರು ನೀನು ಊರಿಗೆ ಹೋಗಿದ್ಯಾ ಅಂತ.
ಅಯ್ಯೋ ರೀ, ಅವ್ರಿಗೇನು ಗೊತ್ತಿಲ್ಲ ನಾನು ಇಲ್ಲಿರೋದು. ನಾನು ಇಲ್ಲಿ ಸ್ವಲ್ಪ ಕೆಲಸ ಇದೆ, ಧೂಳಿದೆ ಅಂತ ಹೊಡ್ಕೋಬೇಕು ಅಂತ ಬಂದ. ಅವರು ನಾನು ನೋಡೇ ಇಲ್ಲ. ನಾನು ಫಾತಿಮಾ ಆಂಟಿ ಜೋಡಿ ಹೋಗ್ತೀನಿ ಅಂದಿದ್ದೆ ಅಷ್ಟೇ. ಅದ್ರ ಮೇಲೆ ನಾನು ಅತ್ತೆಗೆ ಭೇಟಿಯಾಗಿಲ್ಲ. ಇಲ್ಲ ಬಿಡು ಅತ್ತೆ, ಅತ್ತೆ ಮಾತು ಮೀರೋದು ಬೇಡ ಅಂತ ನಾನು ಇಲ್ಲಿ ರೂಮಲ್ಲಿ ಬಂದು ಧೂಳು ಹೊಡಿತಾ ಇದ್ದೀನಿ. ಅತ್ತೆ ನಾನು ಬಾಗಿಲು ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ನಾನು ನೋಡಿಲ್ಲ ರೀ.
ಹಾಗಾದರೆ ನೀನು ನಿನ್ನೆಯಿಂದ ಇಲ್ಲೇ ಇದೆಯಾ? ಅಯ್ಯೋ ದೇವ್ರೇ, ಛೇ, ನನಗೆ ಗೊತ್ತಾಗಿಲ್ಲ. ಈಗಾದರೂ ಅಮ್ಮ ಅದು ಬಂದಿದ್ರಲ್ಲಿ?
ಅದಾ, ಅವರು ಅವರ ಬಂದಿದ್ದಾರಲ್ಲ, ಈ ರೂಮಲ್ಲಿ ಯಾರೂ ಇರಲ್ಲ ಅಂತ ಗುಂಡು ಪಾರ್ಟಿ ಮಾಡ್ತಾ ಇದ್ದಾರೆ. ನಾನು ಇಲ್ಲೇ ಇದ್ದೆ, ತಪ್ಪಿಸ್ಕೋಬೇಕು ಅಂದರೆ ಬಾಗ್ಲಲ್ಲೇ ಇದ್ದೆ. ಅವ್ರದ್ದು ನೋಡ್ಬಿಟ್ರೆ ಮತ್ತೆ ನಾನು ಬೈತಾರಂತ ಅಂಜಿಲ್ಲೇ ಕುತ್ಕೊಂಡ್ಬಿಟ್ಟೆ.
ಅಯ್ಯೋ ಹುಚ್ಚಿ, ನೀನು ಇಲ್ಲೇ ಇದೆಯಾ ಅಂತ ಅಂದಿದ್ರೆ ನಿಮ್ಮಮ್ಮ ಅಮ್ಮ ಬೇಡ ಅಂತಿದ್ರಾ? ಹಾಂ, ಏ ನೀನೇ ಈ ಥರ ಮಾಡ್ತಿದ್ದಮ್ಮ. ಬಾ ನಡಿ, ಸುಸ್ತಾಗಿರಬೇಕು, ಸ್ನಾನ ಮಾಡ್ಕೊಂಡು ಬಂದು ನಾನು ಊಟ ಹಾಕ್ಕೊಂಬರ್ತೀನಿ, ಊಟ ಮಾಡುವಂತೆ.
ಬೇಡ ರೀ, ನಿನ್ನೆ ರಾತ್ರಿ ನಾನು ಗಡತ್ತಾಗೆ ತಿಂದಿದ್ದೆ. ಈಗೇನು ಹಸುವಿಲ್ಲ, ಸ್ನಾನ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಸರಿ ಆಯ್ತಮ್ಮ, ರೆಸ್ಟ್ ಮಾಡು ಬಾ ಬಾ. ನೀನು ಇಲ್ದಿದ್ದಕ್ಕೆ ನನಗೆ ಎಷ್ಟೊಂದು ಚಿಂತೆ ಆಗಿತ್ತು ಗೊತ್ತಾ? ಹಾಂ, ನೀನು ಯಾಕೆ ಹೋದೆ, ನನಗೆ ಹೇಳಲೇ ಯಾಕೆ ಹೋದೆ ನೀನು, ನಾನು ಬಿಟ್ಟು ನೀನು ಹೋಗೋಳಲ್ವಲ್ಲ ಅಂತ ಇದೇ ರೀತಿ ಕೊರಗಿದ್ದೀನಿ ಗೊತ್ತಾ ರಾಧಾ ನಾನು.
<laughs> ದೀಪಕ್ ಅವರೇ, ನಿಮಗೆ ನಾನು ಬಿಟ್ಟು ಇರೋಕ್ಕಾಗಲ್ಲಲ್ವಾ? ಅಷ್ಟೊಂದು ಪ್ರೀತಿ ಅಲ್ವಾ ನಾನು ಅಂದರೆ? ನನಗೂ ಅಷ್ಟೇ ರೀ. ನಿಮ್ಮನ್ನು ಒಂದು ರಾತ್ರಿ ಬಿಟ್ಟು ಕಳಿಬೇಕು ಅಂದ್ರೂ ನನಗೆ ನರ್ಕ ನರ್ಕ ಅನುಭವಿಸ್ದಂಗಾಯ್ತು ಗೊತ್ತಾ? ನನಗೆ ನಿಮ್ಮನ್ನು ಬಿಟ್ಟಿರೋಕ್ಕಲ್ಲ ಆಗಲ್ಲ ರೀ. ನನ್ನನ್ನು ಯಾವತ್ತೂ ಬಿಟ್ಟು ಹೋಗಬೇಡಿ. ನಾನಂತೂ ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ. ಯಾರ ಮಾತು ಕೇಳಿನೂ ನಾನು ನಿಮ್ಮನ್ನು ಬಿಟ್ಟು ಹೋಗ್ತೀನಿ ಅಂತ ನೀವು ಅನ್ಕೊಳಕ್ಕೆ ಹೋಗಬೇಡಿ. ನನ್ನ ಜೀವ ಹೋಗೋದೆ ನಾನು ನಿಮ್ಮನ್ನು ಬಿಟ್ಟು ಹೋದ್ಮೇಲೆ.
ಜೀವ ಹೋಗೋ ಮಾತಾಡಬೇಡ ರಾಧಾ, ನೀನಿಲ್ಲ ಅಂದಮೇಲೆ ನಾನು ಕೂಡ ಇರಲ್ಲ. ನಮ್ಮಿಬ್ಬರ ಜೋಡಿನೂ ಜೀವನ ಪೂರ್ತಿ ಇರಬೇಕು, ಇಲ್ಲ ಅಂದರೆ ಇಬ್ಬರು ಕೂಡಿನೇ ಹೋಗಬೇಕು ಅಷ್ಟೇ ಗೊತ್ತಾ?
ನಿಮ್ಮಂಥ ಗಂಡ ಸಿಕ್ಕಿರೋದು ನನ್ನ ಪುಣ್ಯ ರೀ.
ಸರಿ ಬಾ, ನೀನು ಸ್ನಾನ ಮಾಡಿ ರೆಸ್ಟ್ ತಗೋ ಬಾ. ನಾನು ಸ್ವಲ್ಪ ನಿಂಗೆ ಊಟ ಬಡಿಸ್ಕೊಂಡು ಬರ್ತೀನಿ, ಊಟ ಮಾಡಿ ಇಬ್ಬರು ಮಲ್ಕೊಳ್ಳೋಣ.
ಸರಿ ರೀ, ಆಯಿತು. ನಂಗೆ ಸುಸ್ತು ಭಾಳ ಆಗಿದೆ. ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಸ್ನಾನ ಮಾಡ್ತೀನಿ.
ಸರಿ, ನೀನು ಅಂದಂಗೆ ಆಗಲಿ ನಡಿ.
ಅತ್ತೆ ಬಗ್ಗೆ ನನ್ನ ಗಂಡನ ಮುಂದೆ ಕೆಟ್ಟದಾಗಿ ಹೇಳಿದರೆ ಅವ್ರ ಮನಸ್ಸಲ್ಲಿ ಕೆಟ್ಟ ಪರಿಣಾಮ ಬೀರುತ್ತೆ. ಅದಕ್ಕೆ ನಾನು ಅತ್ತೆನ ಹೇಗೆ ಬಗ್ಬಡಿಬೇಕು ಅಂತ ನನಗೆ ಗೊತ್ತು. ನಾನೇ ಬುದ್ಧಿ ಕಲಿಸ್ತೀನಿ, ನನ್ನ ಗಂಡನಿಗೆ ಹೇಳೋದು ಬೇಡ.
ರಾಧಾ ಏನೋ ಮುಚ್ಚಿಡ್ತಾ ಇದ್ದಾಳೆ, ಏನು ಅಂತ ಗೊತ್ತಾಗಬಾರ್ದು. ಅವಳ ಮುಖದಲ್ಲಿ ಭಯ ಇತ್ತು, ಅಂಜಿಕೆ ಇತ್ತು. ಅಲ್ಲ, ರೂಮಲ್ಲಿ ಅಮ್ಮ ಹೋಗಿದ್ರು, ಈಗ ನಾನು ಇಲ್ಲೇ ಇದ್ದೀನಿ ಅತ್ತೆ, ಯಾಕೆ ಬೀಗ ಹಾಕಿದ್ರಿ ಅಂತ ಹೊರಗೆ ಬರಬೇಕಿತ್ತು. ಇವಳು ಯಾಕೆ ಬರಲಿಲ್ಲ? ಏನೋ ಇದೆ, ಏನೋ ಸಮಥಿಂಗ್ ಆಗ್ತಾಯಿದೆ, ಕಂಡು ಹಿಡಿಲೇಬೇಕು.
ಅಕ್ಕ ಮತ್ತು ಅವಳ ಫ್ರೆಂಡ್ ಕಾಣ್ತಾ ಇಲ್ಲ, ಇಲ್ಲೇ ಕುಂತಿದ್ರಲ್ಲ ಈಗ ಡ್ರಿಂಕ್ಸ್ ಮಾಡ್ಕೊತ ಎಲ್ಲಿ ಹೋದ್ರಿ ಇವರಿಬ್ರು? ಸರಿ, ಎಲ್ಲಾದರೂ ಹೋಗ್ಲಿಯಪ್ಪ, ನಂದು ತಲೆ ದಿಮ್ ಅಂತ ಇದೆ. ನಾನು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಡ್ರಿಂಕ್ಸ್ ಮಾಡಿ ಮಲ್ಕೋತೀನಿ. ಅತ್ತೆ, ಅತ್ತೆ, ಏನೇ ನಾನು ನಿನ್ನ ರೂಮಲ್ಲಿ ಲಾಕ್ ಮಾಡಿದ್ನಲ್ಲ, ಅಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಬಂದೆ ನೀನು? ಒಂಚೂರು ಅತ್ತೆ ಮೇಲೆ ಭಯ ಭಕ್ತಿ ಅನ್ನೋದೇನೂ ಇಲ್ವಾ? <laughs> ಅದೇನೋ ಅಂತಾರಲ್ಲ, ರಾಕ್ಷಸರು ಇರುವಾಗ ದೇವರು ಅನ್ನೋನು ಒಬ್ನು ಇರ್ತಾನಲ್ವಾ ಅತ್ತೆ? ನೀವು ಲಾಕ್ ಮಾಡ್ಕೊಂಡು ಹೋದ್ರಿ, ನನ್ನ ಗಂಡ ಬಂದು ತೆಗೆದ. ಈಗ ನೋಡಿ, ನನ್ನ ಗಂಡನೇ ನನಗೆ ಊಟ ಮಾಡಿಸಿ, ಸ್ನಾನ ಮಾಡಿಸಿ, ನಂಗೆ ಸ್ವೆಟರ್ ಹಾಕಿ, ನನಗೆ ಬೆಡ್ ರೆಸ್ಟ್ ತಗೋ ಅಂತ ಹೇಳಿದ್ದಾರೆ. ಆದರೆ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಓಡೋಡಿ ಬಂದಿದ್ದೀನಿ ಅತ್ತೆ. ಅತ್ತೆಗೆ ನಾವು ಸೊಸೆ ವರ್ಷ ತೋರಿಸ್ಬೇಕಲ್ವಾ? ಏನೇ ಕತ್ತೆ, ನನಗೆ ಅತ್ತೆಗೆ ವರ್ಷ ತೋರಿಸ್ತೀನಿ ಅಂತ ಒಂದು ಬಾರಿಸಿದ್ರೆ 32 ಹಲ್ಲು ಉದುರುತ್ತೆ. ಅಲ್ಲ ಅತ್ತೆ, ನೀವು ಬಾರಿಸೋರ್ಗು ಏನು ನಾನು ಕಡಲೆಪುರಿನ ತಿಂತಾ ಇರ್ತೀನಿ. ತಿರ್ಗಿಸ್ ಒಂದು ಕೊಟ್ಟರೆ ನಿಮ್ಮ ಎರಡು 32 ಹಲ್ಲು ಉದುರ್ತವೆ. ಏನೇ ಕತ್ತೆ, ನನಗೆ ಒಳ್ಳೊಳ್ಳೆ ಮಾತಾಡ್ತೀಯ, ನನ್ನ 32 ಹಲ್ಲು ಉದುರ್ತಾವಂತೀಯ ನಿನ್ನ? ಏ ಬಿಡೆ ಕೈ, ನನ್ನ ಕೈಯೇ ಹಿಡ್ಕೋತೀಯ ಬಿಡೆ. ಮರ್ಯಾದೆ ಕೊಟ್ಟರೆ ಮರ್ಯಾದೆ ಕೊಡ್ತೀನಿ. ಹಾಂ, ಏನು ತಪ್ಪು ಮಾಡಿದ್ನಿ ಅಂತ ನನ್ನ ರೂಮಲ್ಲಿ ಲಾಕ್ ಮಾಡಿದ್ರಿ ನೀವು? ಹಾಂ, ಏನು ತಪ್ಪು ಮಾಡಿದ್ದೆ ನಾನು? ಒಂದು ಹೆಣ್ಣು ಮಗಳು ಅನ್ನೋದು ಗೌರವ ಇಲ್ಲದೆ ನನ್ನನ್ನು ಲಾಕ್ ಮಾಡ್ತೀರಾ? ನಾನು ಎಷ್ಟು ಕೆಟ್ಟಿದ್ದೀನಿ ಅಂತ ನನಗೆ ನಿಮಗೆ ಗೊತ್ತಿಲ್ಲ. ಒಂದೇ ಮುಖ ನೋಡಿದ್ದೀರ, ನನ್ನ ಇನ್ನೊಂದು ಮುಖ ನಿಮ್ಗೆ ತೋರಿಸ್ತಾ ಇದ್ರೆ ನೀವು ನರಕ ನರಕ ಅನ್ಭವಿಸ್ಬೇಕಾಗತ್ತೆ. ಹುಷಾರ್. ಇದೇ ಕಡೆ ನನ್ನ ಮೇಲೆ ಕೈ ಮಾಡೋದಾಗಲಿ, ನನ್ನನ್ನು ಕೂಡ ಹಾಕೋದಾಗಲಿ, ಅನ್ನ ತಿನ್ನುವಾಗ ಕಿತ್ಕೊಳ್ಳೋದಾಗಲಿ ಮಾಡಿದ್ರೆ ಸರಿ ಇರಲ್ಲ. ಏನೇ ಚಿನಾಲಿ, ನನ್ನ ಮೇಲೆ ಕೈ ಮಾಡಕ್ಕೆ ಬರ್ತೀಯಾ? ಹಾಂ, ನಿನ್ನನ್ನು ಚುಪ್ರ ಹಿಡಿದು ಒದ್ದು ಹೊರಗೆ ಹಾಕ್ತೀನಿ ರೇ. ಹ್ಞೂ, ಚಿನಾಲಿ ಗಿನಾಲಿ ಅಂದರೆ ಸರಿ ಇರಲ್ಲ ಅತ್ತೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ಚಿನಾಲಿ ಹೋಗಿ ನಾವು ಪೆನಾಲ್ ಹಾಕಿ ಕ್ಲೀನ್ ಮಾಡೋರು ಗೊತ್ತಾ? ಹುಷಾರಾಗಿರೋ ಅತ್ತೆ, 32 ಹಲ್ಗಳು ಪಾಪ. ಏಯ್, ಭಾಳ ಮಾತಾಡ್ತಾ ಇದೀಯ ನೀನು. ಭಾಳ ಮಾತಾಡೋದು ನಿಮ್ಮಿಂದನೇ ಕಲಿತೆ ಹೊರತು ನಾನು ಕಲಿತು ಬಂದಿರಲಿಲ್ಲ. ಇದೇ ಕಡೆ ನನ್ನ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡೋಕ್ಕಾಗಲಿ, ಏನಾದರೂ ಉಪಾಯ ಮಾಡೋದಾಗಲಿ ಮಾಡಿದ್ರೆ, ಬಂದಿದ್ದಾಳಲ್ಲ ಅವಳ್ಯಾಳು ಕತ್ತೆ ಜಾನಿ, ಆಮೇಲೆ ಅವಳ ಜೊತೆ ಇರೋ ಛತ್ರಿ, ಅವರಿಬ್ಬರನ್ನೂ ಒದ್ದು ಓಡಿಸ್ಬೇಕಾಗತ್ತೆ. ಹುಷಾರ್, ಇದು ನನ್ನ ಗಂಡನ ಮನೆ ಕೂಡ.
ಏನೇ, ಎಲ್ಲೈತೆ ನಿನ್ನ ಗಂಡನ ಮನೆ? ಇದು ನನ್ನ ಮನೆ, ಆಮೇಲೆ ನನ್ನ ಗಂಡನ ಮನೆ, ಆಮೇಲೆ ನನ್ನ ಮಕ್ಕಳ ಮನೆ. ಹೆತ್ತ ತಾಯಿ ಆಗಲಿ ತಂದೆ ಆಗಲಿ ಇರೋ ಆಸ್ತಿ ಮಕ್ಕಳಿಗೆ ಅಂದಮೇಲೆ ಅದು ನಂದೇ. ನೀನೇ ಇಲ್ಲಿಂದ ಆಚೆಗೆ ಹೋಗ್ಬೇಕಾಗತ್ತೆ. ಆದರೆ ನನಗೆ ಅತ್ತೆ ಅನ್ನೋ ಗೌರವ ಇದೆ, ಮುಚ್ಕೊಂಡು ಇಲ್ಲೇ ಇರ್ಬೋದು. ಇಲ್ಲ ಚಾಣಕ್ಯತನ ತೋರಿಸ್ತಾ ಇದ್ರೆ ಒದ್ದು ಹೊರಗೆ ಓಡಿಸ್ಬೇಕಾಗತ್ತೆ, ಹುಷಾರ್. ಏನು ಇವಳು ಇಷ್ಟೊಂದು ಸ್ಟ್ರಾಂಗ್ ಆಗಿಬಿಟ್ಟಿದ್ದಾಳೆ? ಒಂದೇ ದಿನ ರೂಮಲ್ಲಿ ಹಾಕಿದ ತಕ್ಷಣ ಇವಳಿಗೆ ಎಷ್ಟೊಂದು ಧೈರ್ಯ ಬಂದ್ಬಿಡ್ತಾ. ಹಾಗಾದರೆ ನಾನು ಒಂದಿನ ರೂಮಲ್ಲಿ ಇದ್ದು ಬರಬೇಕು.